ನಕ್ಷತ್ರ ಶುಭತಿಥ
ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ರಮಾದೇವ ಆತ್ಮ.
ಸ್ವಲ್ಪ ಹಂಗೆ ಹಿಂದಕ್ಕೆ ಸರ್ರಿ ಬಾಬು, ಹಂಗೆ ಹಿಂದಕ್ಕೆ ಹೋಗಿ ಅಲ್ಲಿಂದ ಒಂದು.
ಕರ್ನಾಟಕ ರಾಜ್ಯ ಚಾಲಕರ ಆಟೋ ಚಾಲಕರಿಗೆ, ಕರ್ನಾಟಕ ರಾಜ್ಯ ಚಾಲಕ ಪರಿಷತ್ತಕ್ಕೆ.
ಕೈ ಹಾ. ಎಲ್ಲರಿಗೂ ನಮಸ್ಕಾರ. ಇವತ್ತು ಚಿತ್ತಾಪುರ ರಸ್ತೆಯಲ್ಲಿರ್ತಕ್ಕಂಥ ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ಮೂರ್ತಿಗೆ ಸ್ವಾಮೀಜಿಯವರ ನೇತೃತ್ವದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಉದ್ದೇಶ ಏನಂದ್ರೆ, ನಾವು ಹಿಂದೆ ಏನಂದ್ರೆ ಯಾದಗಿರಿ ಜಿಲ್ಲೆ ಆಗಿ ಹದಿನೈದು ವರ್ಷ ಆಯಿತು, ಎಲ್ಲ ಟ್ರೈನ್ಗಳು ನಿಲ್ಲಬೇಕಂತಕ್ಕಂಥ, ಎಕ್ಸ್ಪ್ರೆಸ್ ಗಾಡಿ ನಿಲ್ಲಬೇಕು ಮತ್ತು ಕೊರೋನಾದಲ್ಲಿ ರದ್ದಾಗಿರ್ತಕ್ಕಂಥ ಇಂಟರ್ಸಿಟಿ ಮರು ಆರಂಭ ಮಾಡ್ಬೇಕಂತಕ್ಕಂಥದ್ದು. ನಾವು ಹಿಂದೆ ಏನಂದ್ರೆ ಬಸ್ಸು ಅವರ ಇಲ್ಲಿ ಅವರ ಹುಟ್ಟು ಹಬ್ಬದಂದು ನಾವು ವಿನೂತನ ಅಭಿಯಾನ ಚಾಲೂ ಮಾಡಿದೀವಿ. ಇವತ್ತ ಅದು ಮಾಡೋದ್ರ ಜೊತೆಗೆ ಮತ್ತೆ ರೈಲ್ವೆ ಸಚಿವರು ಇಲ್ಲೇ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಾವು ಮನವಿ ಕೊಟ್ಟಾಗ ಹಂತ ಹಂತವಾಗಿ ವಾರಕ್ಕೊಂದ್ಸಲ ಹಂತ ಹಂತವಾಗಿ ಒಂದೊಂದು ಮಾಡುವುದಾಗಿ ಭರವಸೆ ನೀಡಿದ್ರು. ಆದ್ರೆ ವಾರಕ್ಕೆ ಮಾಡಿದ್ರು, ಲೇಟಾಗಿ ಮಾಡಿದ್ರು. ಆದ್ರೆ ನಮಗೆ ಭಾಳ ಬೇಸರ ಆಗ್ತದೆ. ಈ ಟೈಪ್ ಮಾಡೋದ್ರಲ್ಲಿಂದ ಏನಂದ್ರೆ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ತೊಂದರೆ ಆಗ್ತದೆ ಅಂತಕ್ಕಂಥದ್ದು. ನಮಗೇನು ಹೊಸ ಟ್ರೈನ್ ಅವರಿಗೆ ಕೇಳಿಲ್ಲ, ಹೊಸ ರೈಲ್ವೆ ಸ್ಟೇಷನ್ ಕೇಳಿಲ್ಲ, ಹೊಸ ಸಿಬ್ಬಂದಿ ಕೇಳಿಲ್ಲ. ಎಲ್ಲ ಇದ್ದು ಕೂಡ ಏನದ ಹೋಗ್ತಕ್ಕಂಥ ಗಾಡಿಯನ್ನು ನಿಂತು ಹೋಗ್ತಕ್ಕಂಥ ವ್ಯವಸ್ಥೆಗೆ ಮುಂದಾಗಬೇಕಂತ ಮನವಿ ಮಾಡಿದಾಗ ನಮ್ಮ ಮನವಿಗೆ ಸ್ಪಂದಿಸಿರ್ತಕ್ಕಂಥ ಮಾನ್ಯ ರೈಲ್ವೆ ಖಾತೆ ಸಚಿವರು ಮತ್ತು ರೈಲ್ವೆ ಇಲಾಖೆ ಅಧಿಕಾರಿಗಳು ಮತ್ತು ರೈಲ್ವೆ ಇಲಾಖೆ ಅಧಿಕಾರಿಗಳು ಎಲ್ಲರೂ ಸ್ಪಂದಿಸಿ ಇವತ್ತೇನಂದ್ರೆ ರಾಜಧಾನಿ ಎಕ್ಸ್ಪ್ರೆಸ್ ಯಾವುದು double two six nine one double two six nine two ಗಾಡಿ ಏನದಂದ್ರೆ ರಾತ್ರಿ ಈ ಕಡೆಯಿಂದ ಬೆಂಗಳೂರು ಕಡೆಯಿಂದ ಬರ್ತಕ್ಕಂಥ ಮೂರು ಗಂಟೆ ಐದು ನಿಮಿಷ ಯಾದಗಿರಿ ಇರ್ತದೆ, ಎರಡು ನಿಮಿಷ ಇರ್ತದೆ. ಮತ್ತೆ ಈ ಕಡೆ ಈ ಕಡೆಯಿಂದ ಬರ್ತಕ್ಕಂಥದ್ದು ಏನದಂದ್ರೆ ರಾತ್ರಿ ಎಂಟು ಹದಿನೈದಕ್ಕೆ ಇಲ್ಲಿ ಬಂದು ಕೇಸಿ ಅದು ಎರಡು ನಿಮಿಷ ನಿಂತು ಕೇಸಿ ಹೋಗ್ತಕ್ಕಂಥ ವ್ಯವಸ್ಥೆಗೆ ನಾವು ಮಾಡಿರ್ತಕ್ಕಂಥ ರೈಲ್ವೆ ಸಚಿವರಿಗೆ ಮತ್ತು ರೈಲ್ವೆ ಇಲಾಖೆ ಸಚಿವಾಲಯಕ್ಕೂ ಕೂಡ ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಇವತ್ತು ಸಿಹಿ ಹಂಚಿ ಸಂಭ್ರಮ ನಮ್ಮ ಮನವಿಗೆ ಸ್ಪಂದಿಸಿರ್ತಕ್ಕಂಥ ರೈಲ್ವೆ ಇಲಾಖೆ ಅಧಿಕಾರಿ ಮತ್ತು ಸಚಿವರು ಮತ್ತು ಇದು ವಿಶೇಷವಾಗಿ ಗಿರಿನಾಡು ಟ್ಯಾಕ್ಸಿ ಚಾಲಕರ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮತ್ತು ಕರ್ನಾಟಕ ಭಾರತೀಯ ಆಟೋ ಚಾಲಕರ ಒಕ್ಕೂಟದ ಕಡೆಯಿಂದ ಕೂಡ ಅವತ್ತ ನಾವಿವತ್ತ ರೈಲ್ವೆ ಇಲಾಖೆಗೂ ಮತ್ತು ರೈಲ್ವೆ ಇಲಾಖೆ ಅಧಿಕಾರಿಗಳಿಗೆ ಏನದ ಗುಂತಕಲ್ ಮತ್ತು ಡಿ ಆರ್ ಎಂ ಸೊಲ್ಲಾಪುರ ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಆದರೆ ಇಷ್ಟೇ ಮಾಡಿದ್ರು ನಾವು ಸಾಲದು. ಮುಂದಿನ ದಿವಸದಲ್ಲಿ ಎಲ್ಲ ಇನ್ನು ಹದಿಮೂರು ಗಾಡಿ ಒಂದು ಗಾಡಿ ನಿಲ್ಲಿಸಿರಿ, ಇನ್ನ ಹನ್ನೆರಡು ಎಕ್ಸ್ಪ್ರೆಸ್ಸು ಒಂದು ಇಂಟರ್ಸಿಟಿ ಚಾಲು ಆಗಬೇಕು. ನಮಗೆ ಹೊಸ ಗಾಡಿ ಏನು ಬೇಕಾಗಿಲ್ಲ, ಇರೋಂಥ ಗಾಡಿನೂ ಚಾಲು ಮಾಡ್ತಕ್ಕಂಥ ಕೆಲಸ ಮಾಡೋ ಕೂಡ ಈ ಅಭಿಯಾನ ನಿಲ್ಲೋದಿಲ್ಲ. ನಾವೆಲ್ಲರೂ ಕಲ್ತ ಯಾರು ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು ಮತ್ತೆ ಇನ್ನಿತರ ಸಾರ್ವಜನಿಕ ಸಾರ್ವಜನಿಕರು ಸೇರ್ಕೇಸಿ ಇನ್ನೂ ವಿನೂತನ ಪ್ರತಿಭಟನೆ ಮಾಡ್ತೀವಿ. ಅಲ್ಲಿ ಆ ರೈಲ್ವೆ ಸ್ಟೇಷನ್ದಾಗ ಮೂಲಭೂತ ಸೌಕರ್ಯ ಆಗ್ಬೇಕು, ಹೈಟೆಕ್ ರೈಲ್ವೆ ಸ್ಟೇಷನ್ ಆಗಿ ಮಾರ್ಪಡ್ಬೇಕು. ಯಾಕಂದ್ರೆ ಹೆಚ್ಚಿಗೆ ಆದಾಯ ಬಂದರೂ ಕೂಡ ಇಲ್ಲಿ ಏನದಂದ್ರೆ ನಮ್ಮ ಈ ಜಿಲ್ಲೆಗೆ ನಿರ್ಲಕ್ಷ್ಯ ಆಗಿತ್ತು, ಸಾಕಷ್ಟು ಜನ ಹೋಗ್ಲತ್ತಾರ. ಅದರಲ್ಲಿ ವಿಶೇಷವಾಗಿ ಅಂದ್ರೆ ರಿಸರ್ವೇಷನ್ ಕೋಟಾ ಏನಾಗ್ಯದ ಇರೋದ್ರಲ್ಲಿಂತ ಇದಾಗ್ತಲ್ಲ, ಹೆಚ್ಚುವರಿ ಇನ್ನ ಕೋಟ ಮಾಡ್ಬೇಕಂತಕ್ಕಂಥದ್ದು ನಿನ್ನೆ ಕೆಲವರು ನಮಗೆ ಬೇಡಿಕೆ ಇಟ್ಟರೆ. ಹೆಚ್ಚುವರಿ ಏನಂದ್ರೆ ರಿಸರ್ವೇಷನ್ ಕೋಟ ಯಾದಗಿರಿ ಎಷ್ಟು ಇರಬೇಕು, ಜನಸಂಖ್ಯೆ ಹೋಗೋ ಸಂಖ್ಯೆ ಜಾಸ್ತಿ ಆಗ್ಯದ, ಕಡಿಮೆ ಆಗ್ಯದ. ನಾವು ಸೊಲ್ಲಾಪುರ ಆ ಕಡೆಯಿಂದ ಬೊಂಬೈ ಅಂಗಡಿ ಪುನಃ ತಗೊಳಕತ್ತಾರ, ಅಲ್ಲಿ ಚಾರ್ಜ್ ಇಲ್ಲಿ ತನಕ ಬರ್ತದೆ ಪೆಟ್ಟದು. ಅದ್ರ ಸಲ ನಾವೇನು ಹೇಳ್ತೀವಿ, ಇನ್ನ ಹೆಚ್ಚಿನ ತಾತ್ಕ ಇದು ಅದು ರಿಸರ್ವೇಷನ್ ಕೋಟನ್ನು ಕಾದಿರಿಸೋ ಪಟ್ಟಿಯನ್ನು ಹೆಚ್ಚಿಗೆ ಮಾಡ್ಬೇಕಂತಕ್ಕಂಥದ್ದು ನಾಡ್ದು ಏನದ ಇಪ್ಪತ್ತೆಂಟಕ್ಕೆ ನಾವೆಲ್ಲರೂ ಸೇರಿ ಮನವಿ ಕೊಡ್ತಕ್ಕಂಥ ಕೆಲಸ ಮಾಡೋಣ. ಇವತ್ತು ರೈಲ್ವೆ ಇಲಾಖೆಯ ಅಧಿಕಾರಿ ಮತ್ತು ಸಚಿವರಿಗೆ ನಾವು ಪ್ರಯಾಣಿಕರ ಹಿತದೃಷ್ಟಿಯಿಂದ ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ, ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲಿಸೋಲ್ಲ. ನಿರಂತರವಾಗಿ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಮಾಡೋದ್ರ ಜೊತೆಗೆ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಇನ್ನೂ ವಿನೂತನ ವಿನೂತನ ಹಂತ ಹಂತವಾಗಿ ಪ್ರತಿಭಟನೆ ಮಾಡ್ತೀವಿ. ಅದನ್ನು ಹೆಚ್ಚು ಕೊಟ್ಟು ಮಾಡಿಕೊಟ್ಟಿದ್ರೆ ಅಭಿನಂದನೆ ಹೇಳ್ತೀವಿ, ಮಾಡಿಕೊಡ್ಲಿಲ್ಲ ಅಂದ್ರೆ ನಾವು ಪ್ರತಿಭಟನಾ ಅನಿವಾರ್ಯ ಕೂಡ ನಾವು ಅನಿವಾರ್ಯ ಕೂಡ ನಮ್ಮ ಜಿಲ್ಲೆಯ ಮರಳಿ ಉಳಿಬೇಕು, ನಮ್ಮ ಜಿಲ್ಲೆಯ ಅಭಿವೃದ್ಧಿ ಆಗ್ಬೇಕು, ಜಿಲ್ಲಾ.
ದಲ್ಲಿ ಹೈಟೆಕ್ ರೈಲ್ವೆ ಸ್ಟೇಷನ್ ಹಾಕಿಸಿ ಸಾರ್ವಜನಿಕರು ಒಳಗಡೆ ಹೋದ್ರೆ ವಾಕಿಂಗ್ ಹೋಗ್ತಾರೆ ಬಹಳಷ್ಟು ಜನ. ಅಲ್ಲಿ ಒಳಗೆ ಹೋದ್ರೆ ಹೊರಗೆ ಬರ್ಲಾರ್ದಂಗೆ ಆಗ್ಬೇಕಂತಕ್ಕಂಥದ್ದೇ ನನ್ನ ಅಭಿಪ್ರಾಯ. ವಿವಿಧ ಗಿಡದ ತಳಿಗಳನ್ನು ಹಚ್ಚಬೇಕಲ್ಲಿ. ಎಲ್ಲ ಗಿಡಗಳನ್ನು ಹಚ್ಚೋದ್ರ ಜೊತೆಗೆ ಲೈಟಿಂಗ್, ಫ್ಯಾನ್ ಹೆಚ್ಚಿಗೆ ಇವತ್ತು ಅಲ್ಲಿ ಕೂತ್ರೆ ಸ್ವಾಮಿ ಕಡಿತಕ್ಕಂಥ ವ್ಯವಸ್ಥೆ ಆಗಲ್ಲ. ಎಲ್ಲ ಮೂಲಭೂತ ಸೌಕರ್ಯ ಸಲಗ ನಾವು ನಿರಂತರ ಹೋರಾಟ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್. ಈಗ
ನಾಡು ಸಂಘದ ಕಡೆಯಿಂದ ಉಮೇಶ್ ಅಣ್ಣ ಮುದ್ನಾಳ್ ಅವರ ನೇತೃತ್ವದಲ್ಲಿ ನಮ್ಗೆ ಈಗ ರಾಜಧಾನಿ ಎಕ್ಸ್ಪ್ರೆಸ್ ಆ, ಯಾದಗಿರಿಯಲ್ಲಿ ನಿಲ್ಲುತ್ತದೆ.
ಹಾಂ
ಹಾಗೆ ಇನ್ನು ಹನ್ನೆರಡು ರ- ರೈಲ್ವೆಗಳು ನಿಲ್ಲಬೇಕು, ನಮ್ಗೆಲ್ಲರಿಗೆ ಸುವಿಧೆ ಸಿಗುತ್ತದೆ. ಅದೇ ಹಾಗಾದ್ರೆ ನಿಂದ ನಿಂದ್ರಿಸಲಿಲ್ಲ ಅಂದರೆ ನಾವು ಮತ್ತೆ ಒಮ್ಮೆ ಹೋರಾಟ ಮಾಡ್ತೀವಿ ಉಮೇಶ್ ಮುದ್ನಾಳ್ ಅವರ ನೇತೃತ್ವದಲ್ಲಿ. ಈಗ ನಮ್ಗೆ ಇದು ಭಾಳ ಖುಷಿಯಾಗಿದೆ. ನಾವೆಲ್ಲರೂ ಖುಷಿಯಿಂದ ಇರ್ತೀವಿ. ಆಟೋ ಚಾಲಕರು, ಅವರ ಟ್ಯಾಕ್ಸಿ ಚಾಲಕರಿಂದ ಧನ್ಯವಾದಗಳು.
ಎಸ್, ಓಕೆ,
ಆ, ತಾಲೂಕು ಅಧ್ಯಕ್ಷ, ಗಿರಿನಾಡು ಟ್ಯಾಕ್ಸಿ ಚಾಲಕರ.
ರೈಟ್.
ರಾಜ್ಯ ಚಾಲಕರ ಪರಿಷತ್ತು ಆಟೋ ಘಟಕ, ಯಾದಗಿರಿ ಜಿಲ್ಲೆ. ನಾನು ಹನುಮಯ್ಯ ಕಲಾಲ್ ಏಜೆನ್ಸಿ ಮಾತಾಡಕತ್ತೀನಿ. ದಯವಿಟ್ಟು ಆ ಉಮೇಶಣ್ಣ ನೇತೃತ್ವದಲ್ಲಿ ಆ ಇಲ್ಲಿ ಯಾವುದೇ ಸೌಲಭ್ಯಗಳು ಇದ್ದಿದ್ದಿಲ್ಲ. ಟ್ರೈನಿನ ಸೌಲಭ್ಯಗಳು ಲಾಕ್ಡೌನ್ ಆದಲ್ಲಿಸಿ ಪ್ರತಿಯೊಬ್ಬರಿಗೆ ಚಾಲಕರಿಗೆ ಯಾವುದೇ ಸೌಲಭ್ಯ ದೊರಕಿಲ್ಲ ಅಂದ ಕೇಸಿ ಇವತ್ತು ದೊರಕಕತ್ತದ ಅಂದ ಕೇಸಿ ನೇತೃತ್ವದಾಗೆ ಇಲ್ಲಿ ಹನುಮಾನ್ ದೇವ್ರ ಗುಡಿಯಲ್ಲಿ ಒಂದು ಪೂಜೆ ಸಲ್ಲಿಸಿ ಕೇಸಿ ಒಂದು ಸಿಹಿ ಹಂಚಿ ಕೇಸಿ ಪ್ರತಿಯೊಬ್ಬರಿಗೆ ಅರಿವು ಮೂಡಬೇಕಂದು ಕೇಸಿ ಮನವಿ ಮಾಡ್ತೀವಿ. ಈಗ ಪ್ರತಿಯೊಬ್ಬರಿಗೆ ಚಾಲಕರಿಗೆ ಯಾವುದೇ ಸೌಲಭ್ಯ ದೊರಕಿಲ್ಲ ಅಂದ್ರೆ ದೊರಕಬೇಕು. ಟ್ರೈನಿನ ಸೌಲಭ್ಯಗಳು ಇದ್ದಿದ್ದಿಲ್ಲ ಯಾದಗಿರಿಗೆ. ಯಾದಗಿರಿ ಜಿಲ್ಲೆಯಾಗಿ ಕೇಸಿ ಹದಿನಾಲ್ಕು ಹೋಗಿ ಹದಿನೈದು ವರ್ಷ ಆಗಕತ್ತಿದ್ದು, ಯಾವುದೇ ದೊರಕಿಲ್ಲ ಅಂದ ಕೇಸಿ ಈಗ ಇನ್ನು ಮುಂದಿನ ಜನ ಸಿಗುವುದು ಅಂದ ಕೇಸಿ ಉಮೇಶ್ ಅಣ್ಣ ಮುದ್ರಣ ಅವರು ಹೋರಾಟ ಮಾಡೋದಕ್ಕಾಗಿ ಕೇಸಿ ನಾವು ಧನ್ಯವಾದಗಳು ಹೇಳುತ್ತೇವೆ. ನಮ್ಮ.
ನಮಸ್ಕಾರ. ನಾವು ಕರ್ನಾಟಕ ರಾಜ್ಯ ಚಾಲಕ ಪರಿಷತ್ ಆಟೋ ಘಟಕ, ಯಾದಗಿರಿ ಜಿಲ್ಲೆ. ನನ್ನ ಹೆಸರು ಲಕ್ಷ್ಮಣ, ಜಿಲ್ಲಾಧ್ಯಕ್ಷ. ನಮ್ಗೆ ಉಮೇಶ್ ಅಣ್ಣ ಅವ್ರ ನೇತೃತ್ವದಲ್ಲಿ ಯಾದಗಿರಿಯಲ್ಲಿ ರಾಜಧಾನಿ ಎಕ್ಸ್ಪ್ರೆಸ್ ನಿಲ್ಲಿಸಲಿಕ್ಕೆ ಇಷ್ಟ ಮಾಡಿ ಕೊಟ್ಟಾರ. ಅದಕ್ಕೆ ನಾವು ಎಲ್ಲ ಚಾಲಕರ ಕಡೆಯಿಂದ ಧನ್ಯವಾದಗಳನ್ನು.
ನಿಮ್ಮ ಹೆಸರು?